ವಿಜ್ಞಾನ ಸಿಕ್ಕಾಪಟ್ಟೆ ಮುಂದುವರೆದಿರುವಂತಹ ಈ ಕಾಲದಲ್ಲಿಯೂ ಸಹ ದೆವ್ವಗಳು ವಿಜ್ಞಾನವನ್ನು ಬಳಸಿಕೊಂಡು ಜನರನ್ನು ಯಾಮಾರಿಸುವಂತಹ ಕೆಲಸವನ್ನ ಮಾಡುತ್ತಿವೆ ಎಂದು ಹಲವಾರು ಮಂದಿ ಹೇಳ್ತಾರೆ. ಅಂತಹದ್ದೇ ಘಟನೆಗಳಿಗೆ ಸೇರುತ್ತದೆ ಈ ರಸ್ತೆಯೊಂದರಲ್ಲಿ ಲಾರಿ ಬಂದ ಕೂಡಲೇ ತನ್ನಷ್ಟಕ್ಕೆ ತಾನೇ ಹಾರ್ನ್ ಹೊಡೆದುಕೊಳ್ಳುವುದು. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಈ ಗ್ರಾಮವೊಂದರ ರಸ್ತೆಯಲ್ಲಿ ಲಾರಿಯೊಂದು ಬಂದ ಕೂಡಲೇ ತನ್ನಷ್ಟಕ್ಕೆ ತಾನೇ ಹಾರ್ನ್ ಹೊಡೆದುಕೊಳ್ಳುತ್ತಿತ್ತು. ಒಮ್ಮೆ ಬೆಳಗಿನ ಜಾವ ಇದ್ದಕ್ಕಿದ್ದಂತೆ ಹಾರ್ನ್ ಹೊಡೆದುಕೊಂಡಾಗ ಡ್ರೈವರ್ ಹಾಗೂ ಕ್ಲೀನರ್ ಭಯಗೊಂಡಿದ್ದರು. ಇದೇ ರೀತಿ ಮುಂದಿನ 3 ದಿನಗಳ ಕಾಲ ಸತತವಾಗಿ ಆ ಒಂದು ನಿರ್ದಿಷ್ಟ ಸ್ಥಳಕ್ಕೆ ಲಾರಿ ತಲುಪುತ್ತಿದ್ದಂತೆ ತನ್ನಷ್ಟಕ್ಕೆ ತಾನೇ ಹಾರ್ನ್ ಹೊಡೆದುಕೊಳ್ಳಲಾರಂಭಿಸಿತ್ತು. ಇದನ್ನು ಗಮನಿಸಿದ ಸ್ಥಳೀಯರು ಈ ಹಿಂದೆ ಇದೇ ಜಾಗದಲ್ಲಿ ಯುವಕನೋರ್ವ ಅಪಘಾತದಲ್ಲಿ ಮೃತಪಟ್ಟಿದ್ದ ಹಾಗೂ ಅದೇ ಯುವಕನ ಆತ್ಮ ಇದೀಗ ದೆವ್ವವಾಗಿ ಈ ರೀತಿ ಹಾರ್ನ್ ಹೊಡೆಯುತ್ತಿದೆ ಎಂದು ಹೇಳಲಾರಂಭಿಸಿದರು. ಹೀಗೆ ಭಯ ಹುಟ್ಟಿಸಿದ್ದ ಜಾಗಕ್ಕೆ ಹುಲಿಕಲ್ ನಟರಾಜ್ ಅವರು ತೆರಳಬೇಕು ಹಾಗೂ ಅಲ್ಲಿ ಪರಿಶೀಲನೆ ನಡೆಸಿ ಇದರ ಹಿಂದೆ ಇರುವ ಕಾರಣವನ್ನು ಬಹಿರಂಗಪಡಿಸಬೇಕು ಎಂದು ಅಭಿಪ್ರಾಯವನ್ನು ಪಟ್ಟಿದ್ದರು. ಅದರಂತೆ ಹುಲಿಕಲ್ ನಟರಾಜ್ ಅವರು ಲಾರಿ ತನ್ನಷ್ಟಕ್ಕೆ ತಾನೇ ಹಾರ್ನ್ ಹೊಡೆದುಕೊಳ್ಳುತ್ತಿದ್ದ ಸ್ಥಳಕ್ಕೆ ತೆರಳಿ ಪರಿಶೀಲನೆಯನ್ನ ನಡೆಸಿದ್ದರು. ಆ ಪರಿಶೀಲನೆ ಹೇಗಿತ್ತು ಮತ್ತು ಲಾರಿ ತನ್ನಷ್ಟಕ್ಕೆ ತಾನೇ ಹಾರ್ನ್ ಹೊಡೆದುಕೊಳ್ಳುತ್ತಿದ್ದರ ಹಿಂದಿನ ಸತ್ಯಾಂಶವೇನು ಎಂಬುದನ್ನು ಹುಲಿಕಲ್ ನಟರಾಜ್ ಅವರ ಮಾತಿನಲ್ಲೇ ಕೇಳೋಣ ಬನ್ನಿ.
ಆ ಜಾಗದಲ್ಲಿ ಹೋಗ್ತಿದ್ದಂಗೆ ಲಾರಿ ಆಫ್ ಆಗುತ್ತೆ, ಹಾರನ್ ಹೊಡ್ಕೊಳ್ಳೋದು. ಅದೇ ಪ್ಲೇಸಿಗೆ ಬರ್ತಾನೆ, ಇದಕ್ಕಿದ್ದಂಗೆ ಹಾರನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಆ ರಸ್ತೆ ರಾತ್ರಿ ಆದರೆ ಆ ರಸ್ತೆಯಲ್ಲಿ ಯಾರು ಓಡಾಡಲ್ಲ, ಯಾಕೆಂದ್ರೆ ದಟ್ಟ ಅರಣ್ಯ ಕಾಡಿನ ರೀತಿಯಲ್ಲಿ ಇದೆ. ಬೈಕಿಂತ ಆ ಪ್ಲೇಸ್, ಆ ಮರ, ಆ ಕಾರು, ಆ ಡೆಡ್ ಬಾಡಿ ನೋಡಿದ್ರೆ ಮುಂದೆ ಅವನ ಮೇಲೆ, ಅವನ ಮುಂದೆ, ಅವನ ಮುಂದೆ, ಅವನಿಗೆ ಬಂದಂಗಾಗುತ್ತೆ, ಬೆವ್ತು ಬಿಡ್ತಾನೆ. ಈ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ದೇವ್ರನ್ನೂ ಬಿಡಲ್ಲ, ಮನುಷ್ಯನೂ ಬಿಡಲ್ಲ, ಕೊನೆಗೆ ದೆವ್ವನೂ ಬಿಡಲ್ಲ ಅನ್ನೋದಕ್ಕೆ ಇಲ್ಲೊಂದು ಜ್ವಲಂತ ನಿದರ್ಶನ ನಿಮಗೆ ಕೊಡ್ತೀನಿ. ಟೆಕ್ನಿಷಿಯನ್ನ ಕರ್ಕೊಂಡು ನಾನು ಆ ಲಾರಿನೇ ಸ್ಟ್ರೆಸ್ ಮಾಡಿದೆ. ಅಲ್ಲಿ ಹೋದ ಒಂದು 10 ನಿಮಿಷದಲ್ಲಿ ಅವ್ನು ಚೆಕ್ ಮಾಡಿ ಬ್ಯಾಟ್ರಿಗೆ ಟಚ್ ಮಾಡಿ ಒಂದು ರಿಮೋಟ್ ಕಂಟ್ರೋಲ್ ಇರುವಂಥದ್ದು ಇನ್ನೊಂದು ಆರನ್ ಇದೆ ಸರ್, ಇದೇ ಸಿಂಪಲ್ ಟೆಕ್ನಿಕ್ ಅಂತ ಹೇಳಿದೆ. 2 ನಿಮಿಷದಲ್ಲಿ ತೀರ್ಮಾನ ಮಾಡೇ ಬಿಟ್ಟ ನಮ್ಮ.
ಒಂದು ಕ್ಲಾರಿಟಿ ಏನು, ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಹಾರನ್ ನೋಡ್ಕೊಳ್ಳಿಕ್ಕೆ ಇಲ್ಲ ಡ್ರೈವರ್ ಕೈವಾಡ ಇರುತ್ತೆ, ಇಲ್ಲ ಕ್ಲೀನರ್ ಕೈವಾಡ ಇರುತ್ತೆ. ಹಾಗಾದರೆ ಯಾಕೆ ಅದೇ ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಆ ರೀತಿ ಹೊಡ್ಕೊಳ್ಳಿಕ್ಕೆ ಮಾಡಿದ್ರು? ಈಗ ಹೇಳ್ತೀನಿ. ಒಂದು ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಲಾರಿ ಹೋಗ್ತಾ ಇದ್ದರೆ ಆ ಜಾಗದಲ್ಲಿ ಹೋಗ್ತಿದ್ದಂಗೆ ಲಾರಿ ಆಫ್ ಆಗ್ಬಿಡೋದು, ಹಾರನ್ ನೋಡ್ಕೊಳ್ಳೋದು. ಡ್ರೈವರ್ಗೆ ಆಶ್ಚರ್ಯ, ಭಯ, ಆತಂಕನೂ ಕೂಡ ಇತ್ತು. ಅವನು ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಮತ್ತೆ ಸ್ವಲ್ಪ ಒಂದೆರಡು ನಿಮಿಷ ಆನ್ ಮಾಡ್ಕೊಂಬಿಟ್ಟು ಮುಂದಕ್ಕೆ ಹೋದರೆ ಆ ಹಾರನ್ನು ಆಫ್ ಆಗ್ಬಿಡೋದು. ಯಾಕೆ ಹಿಂಗಾಗತ್ತೆ ಅಂತ ಮಾರನೇ ಬೆಳಿಗ್ಗೆನೂ ಕೂಡ ನೋಡ್ತಾನೆ, ಅದೇ ಪ್ಲೇಸಿಗೆ ಬರ್ತಾನೆ, ಇದಕ್ಕಿದ್ದಂಗೆ ಹಾರನ್ ಸ್ಟಾರ್ಟ್ ಆಗ್ಬಿಡುತ್ತೆ ಹೊಡ್ಕೊಳ್ಳೋಕ್ಕೆ. ಅವ್ರಿಗೆ ಭಯ ಆಗತ್ತೆ, ಮತ್ತೆ ಗಾಬರಿ ಆಗ್ತಾನೆ, ಸತ್ಯ ಗೆದ್ನಲ್ಲಪ್ಪ ಅಂತ. ಅದು ಹಾರನ್ ಮಾಡ್ಕೊಳ್ಳೋದ್ರ ಜೊತೆಗೆ ಲಾರಿನೂ ಕೂಡ ಆಫ್ ಆಗ್ಬಿಡೋದು, ಲೈಟು ಡಿಮ್ ಅಂಡ್ ಡಿಪ್ ಆಗ್ಬಿಡೋದು. ಇವನು ಮುಡ್ತಿರ್ಲೇ ಇಲ್ಲ, ಹಾರನ್ ಇದಕ್ಕಿದ್ದಂಗೆ ಅದೇ ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಯಾಕೆ ಹೊಡ್ಕೊಳ್ತಿತ್ತು? ಅವನಿಗೆ ಯಾರಿಗೆ ಹೇಳಬೇಕು, ಏನು ಮಾಡಬೇಕು ಅಂತಲೇ ಆತಂಕ. ಮತ್ತೆ ಒಂದು 3-4 ದಿವಸ ಅದೇ ನೋಡಿದ ಮೇಲೆ ಅಲ್ಲಿನ ಸುತ್ತಮುತ್ತ ಜನಗಳಿಗೆಲ್ಲ ಹೇಳ್ತಾನೆ. ಜನನೂ ಕೂಡ ನೋಡಿದಾಗ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ, ಭಯನೂ ಆಗುತ್ತೆ. ಈ ವಿಷಯ ಆ ಡ್ರೈವರ್ಗಷ್ಟೇ ಸೀಮಿತ ಆಗಲಿಲ್ಲ, ಆ ಸುತ್ತಮುತ್ತ ಜನಕ್ಕಷ್ಟೇ ಸೀಮಿತ ಆಗಲಿಲ್ಲ, ಮಾಧ್ಯಮಕ್ಕೂ ಹೊರಟೋಯ್ತು. ಇಡೀ ರಾಜ್ಯ ದೇಶದ ಜನ ನಂಬಿಟ್ರು ಆ ಮಾಧ್ಯಮದಲ್ಲಿ ಬಂದಿದ್ನ. ಓ, ಆ ಸ್ಥಳಕ್ಕೆ ಹೋಗ್ತಿದ್ದ ಹಾಗೆ ಲಾರಿ ಹಾರನ್ ನೋಡ್ಕೊಳ್ಳುತ್ತೆ, ಅಲ್ಲಿ ನೆಗೆಟಿವ್ ಎನರ್ಜಿ ಇದೆ, ಅಲ್ಲೇನೋ ಘಟನೆ ನಡೆದಿದೆ, ದೆವ್ವ ಇದೆ, ಆ ದೆವ್ವನೇ ಅಥವಾ ಆತ್ಮ ಅಲ್ಲಿ ಹಾರನ್ ನೋಡ್ಕೊಳ್ಳುತ್ತೆ ಅಂತ ಹೇಳಿ ಪುಕಾರುಗಳು, ಗಾಳಿ ಸುದ್ದಿಗಳು ಸೆಕೆಂಡ್ ಆಫ್ ಸೆಕೆಂಡಲ್ಲಿ ಎಲ್ಲ ಕಡೆ ಪ್ರಚಾರ ಆಗೇ ಬಿಡ್ತು. ಈ ಕತೆ ಪ್ರಾರಂಭ ಆಗದೆ 3 ತಿಂಗಳ ಹಿಂದೆ. ಆ ರಸ್ತೆ ರಾತ್ರಿ ಆದರೆ ಆ ರಸ್ತೆಯಲ್ಲಿ ಯಾರು ಓಡಾಡಲ್ಲ, ಯಾಕೆಂದರೆ ದಟ್ಟ ಅರಣ್ಯ ಕಾಡಿನ ರೀತಿಯಲ್ಲಿದೆ, ಒಂದು ಕಾಡು ಅಂತ ಅಂದ್ಕೊಳ್ಳಿ. ಆ ಮಧ್ಯರಾತ್ರಿ ಒಬ್ಬ ಹುಡುಗ ಆ ಕಡೆಯಿಂದ ಬರ್ತಾ ಇದ್ದಾಗ ಒಂದು ಡಿಕ್ಕಿ, ಮರಕ್ಕೆ ಡಿಕ್ಕಿ ಹೊಡೆದು ಭಯಂಕರವಾಗಿ ಅಪಘಾತ ಆಗಿರುತ್ತೆ. ಆ ಡೆಡ್ ಬಾಡಿ ನೋಡಿದರೆ ಹೆದರಿಕೆ ಆಗುತ್ತೆ. ಆ ರೀತಿ ಆಕ್ಸಿಡೆಂಟ್ ಅಲ್ಲಾಗಿರುತ್ತೆ. ಬೆಳಗಿನ ಜಾವ 3 ಗಂಟೆ ಸಮಯದಲ್ಲಿ ಇದೇ ಲಾರಿ ಬರ್ತಾ ಇದ್ದಾಗ ಯಾವತ್ತೂ ಈ ಡೆಡ್ ಬಾಡಿ ನೋಡ್ದಲೇ ಇರ್ತಕ್ಕಂಥ ಆ ಲಾರಿಯ ಕ್ಲೀನರ್ ಮತ್ತು ಡ್ರೈವರ್ ಒಂದು ಸೆಕೆಂಡ್ ನಿಲ್ಲಿಸ್ಬಿಟ್ಟು ನೋಡಿ ಎದ್ರಿಕೊಂಡು ಮುಂದಕ್ಕೆ ಹೋಗಿರ್ತಾರೆ.
ಅಲ್ಲಿಂದ ಪ್ರಾರಂಭ ಆಗುತ್ತೆ ನೋಡಿ ಈ ಕತೆ. ಏನು ಆ ಭೀಕರ ಆಕ್ಸಿಡೆಂಟನ್ನು ನೋಡಿದಂಥ ಆ ಕ್ಲೀನರ್ ಅವತ್ತು ಹೋದನು ಒಂದು ವಾರ ಆದರೂ ಕೂಡ ಜ್ವರದಿಂದ ಮೇಲೆ ಕೇಳಲಿಲ್ಲ. ಆದರೆ ವೃತ್ತಿ ಬಿಡಬೇಕಲ್ಲ. ಮತ್ತೆ ಲಾರಿ ಮತ್ತು ಡ್ರೈವರ್ ಆ ಕ್ಲೀನರ್ ಅದೇ ರೋಡಲ್ಲಿ ಬರ್ತಾರೆ. ಅಲ್ಲಿ ಬಂದರೆ ಸಾಕು, ಆ ಕ್ಲೀನರ್ಗೆ ಜ್ವರ ಮತ್ತೆ ಸ್ಟಾರ್ಟ್ ಆಗುತ್ತೆ, ಭಯ ಆಗುತ್ತೆ. ಭಯಕ್ಕಿಂತ ಆ ಪ್ಲೇಸ್, ಆ ಮರ, ಆ ಕಾರು, ಆ ಡೆಡ್ ಬಾಡಿ ನೋಡಿದ್ರೆ ಮುಂದೆ ಅವನ ಮೇಲೆ, ಅವನ ಮುಂದೆ, ಅವನ ಮುಂದೆ, ಅವನಿಗೆ ಅವನಿಗೆ ಬಂದಂಗಾಗುತ್ತೆ, ಬೆವ್ತು ಬಿಡ್ತಾನೆ. ಡ್ರೈವರ್ ನೋಡ್ತಾನೆ, ಯಾಕೋ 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 ಅಂತ. ಆದರೆ ಅವನಿಗೆ ಮಾತು ಬರಲ್ಲ. ಹೀಗೆ ಒಂದು 3-4 ದಿನ, ಒಂದು ವಾರ ಇದೇ ರೀತಿ ಆ ಪ್ಲೇಸಿಗೆ ಬರ್ತಾನೆ. ಆ ಡ್ರೈವರ್ ಕ್ಲೀನರ್ಗೆ ಹಂಗಾಗುತ್ತೆ, ಬೆವ್ತು ಬಿಡ್ತಾನೆ. ಸ್ವಲ್ಪ ದೂರ ಮುಂದೆ ಹೋಗಿ ಮತ್ತೆ ರಿಲ್ಯಾಕ್ಸ್ ಮಾಡ್ಕೊಂಡು ಕಾಫಿ ಕುಡಿತಾರೆ. ಅವ್ರು ಹೇಳ್ತಾನೆ ಡ್ರೈವರ್ಗೆ, ಅಣ್ಣ ನಾನು ಬರಲ್ಲ ಅಣ್ಣ, ಇನ್ನು ನಾನು ಬರಲ್ಲ ಅಂತ. ಇಲ್ಲಪ್ಪ ಓನರ್ ಕೇಳಲ್ಲ, ಬರಲೇಬೇಕು ಅಂತ ಡ್ರೈವರು ಆಟ ಮಾಡ್ತಾನೆ. ಆ ಹುಡುಗ ಜೀವನಕ್ಕಾಗಿ ಆ ದಾರಿಯಲ್ಲಿ ಬರ್ತಾ ಇರ್ತಾನೆ. ಒಂದು ಕ್ಲಾರಿಟಿ ಏನು, ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಹಾರನ್ ನೋಡ್ಕೊಳ್ಳಿಕ್ಕೆ ಇಲ್ಲ ಡ್ರೈವರ್ ಕೈವಾಡ ಇರಬೇಕು, ಇಲ್ಲ ಕ್ಲೀನರ್ ಕೈವಾಡ ಇರಬೇಕು. ಹಾಗಾದರೆ ಯಾಕೆ ಅದೇ ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಆ ರೀತಿ ಹೊಡ್ಕೊಳ್ಳಿಕ್ಕೆ ಮಾಡಿದ್ರು? ಈಗ ಹೇಳ್ತೀನಿ ಕೇಳಿ. ನನಗೆ ಈ ವಿಷಯ ಬಂದ ತಕ್ಷಣ ಲಾರಿಯ ಮಾಲೀಕನಿಗೆ ಫೋನ್ ಮಾಡಿದೆ. ಇಲ್ಲ ಸರ್, ಡ್ರೈವರ್ ಬಿಟ್ಟು ಹೋಗ್ಬಿಟ್ಟ ಸರ್. ಸರಿ, ಲಾರಿ ಎಲ್ಲಿದೆ ಸರ್? ಅಲ್ಲಿದೆ ಇಲ್ಲಿದೆ ಅಂತ ಹೇಳಿ ನಾಟಕ ಮಾಡಿದೆ. ಆದರೂ ಕೂಡ ನನ್ನ ಅಭಿಮಾನಿ ಒಬ್ಬ ಟೆಕ್ನಿಕಲ್ ಅವನ್ನ ಕರ್ಕೊಂಡು, ಟೆಕ್ನಿಷಿಯನ್ನ ಕರ್ಕೊಂಡು ನಾನು ಆ ಲಾರಿನೇ ಸ್ಟ್ರೆಸ್ ಮಾಡಿದೆ. ಅಲ್ಲಿಗೆ ಹೋದ ಒಂದು 10 ನಿಮಿಷದಲ್ಲಿ ಅವ್ನು ಚೆಕ್ ಮಾಡಿ ಹೇಳ್ಬಿಟ್ಟ, sir this is simple sir. ಏನಂದರೆ ಆರನ್ನು ಲಾರಿಗೆ ಏನಿದೆ ಅದಿದೆ ಒಂದು, ಇನ್ನೊಂದು ಬ್ಯಾಟ್ರಿಗೆ ಟಚ್ ಮಾಡಿ ಒಂದು ರಿಮೋಟ್ ಕಂಟ್ರೋಲ್ ಇರೋ ಅಂಥದ್ದು ಇನ್ನೊಂದು ಆರನ್ ಇದೆ ಸರ್, ಇದೇ ಸಿಂಪಲ್ ಟೆಕ್ನಿಕ್ ಅಂತ ಹೇಳಿ 2 ನಿಮಿಷದಲ್ಲಿ ತೀರ್ಮಾನ ಮಾಡೇ ಬಿಟ್ಟ ನಮ್ಮ ಹುಡುಗ.
ಸರ್, ಇದು ಹಾರನ್ನಿಂದ ಮಾಮೂಲಿ ಮಾಮೂಲಿ ಬಟನ್ ಹತ್ರ ಹಾರನ್ ಹೊಡ್ಕೊಳುತ್ತಲ್ಲ, ಆ ಟೈಪ್ ಕನೆಕ್ಷನ್ ಮಾಡಿದ್ದೀನಿ ಸರ್. ಇದು ಸೆಂಟ್ರಲ್ ಇದು ಮಾಮೂಲಿ two wheeler auto cup central lock box ಬರುತ್ತೆ ನೋಡಿ ಈ ಥರ.
ಹೇಗೆ ಅದು?
ಇದು ಬಾಕ್ಸಿಂದ ನಾನು ಡೈವರ್ಟ್ ಮಾಡಿಬಿಟ್ಟು ಹಾರನ್ಗೆ ಕನೆಕ್ಷನ್ ಮಾಡಿದ್ದೀನಿ. ನಾವು ಬಟನ್ ಒತ್ತಿದ ತಕ್ಷಣ ಇದರಲ್ಲಿ ಹಾರನ್ ಬರುತ್ತೆ
ಎಷ್ಟು ದೂರ ಬಟನ್ ಇದ್ರೆ ಆರನ್ ಉಟ್ಕೊಳ್ಳೋದು?
ಸರ್. ಒಂದು ಮಿನಿಮಮ್ ರಿಮೋಟ್ ಒಂದು 200 ಮೀಟ್ರ್ ಗಂಟ ಆಕ್ಟಿವ್ ಆಗುತ್ತೆ ಸರ್ ಇದು.
ರಿಮೋಟ್ ಅಲ್ಲಿ ರಿಮೋಟ್ ಇದ್ರೆ ಹೆಂಗ್ ಬೇಕಾದ್ರೂ ಆಕ್ಟಿವ್ ಆಗುತ್ತಾ?
ಹೌದು ಸರ್, ಹಂಗೆ ರಿಮೋಟ್ ಬಟನ್ ಒತ್ತಿದ ತಕ್ಷಣ ಇಲ್ಲಿ ಹಾರನ್ ವರ್ಕ್ ಆಗುತ್ತೆ ಸರ್.
ಹೌದಾ?
ಹ್ಞೂ, ಹೌದು ಸರ್.
ಆ ಲಾರಿನಲ್ಲಿ ಒಂದು ಹಾರನ್ನು ಮಾಮೂಲಿ ಲಾರಿಗೆ ಏನಿದೆ ಅದು ಹಾರನ್ ಇದೆ, ಇನ್ನೊಂದು ಹಾರನ್ನು ಆ ಬ್ಯಾಟ್ರಿಗೆ ಟಚ್ ಮಾಡಿ ರಿಮೋಟ್ ಬೇರೆ ಕೈಲಿರುತ್ತೆ. ಯಾವ ಪ್ಲೇಸಲ್ಲಿ ಎಲ್ಲಿ ಬೇಕೋ ಆ ಯಾರು ರಿಮೋಟ್ ಒತ್ತಾರೆ ಆ ಕ್ಷಣದಲ್ಲಿ ಆ ಹಾರನ್ ಆಗುತ್ತೆ. This is simple method. ಈ ಘಟನೆಯೆಲ್ಲ ಕೇಳಿದ ಮೇಲೆ ನಿಮಗೂ ಅನ್ಸಿರ್ಬೋದು, ಆ ಕ್ಲೀನರ್ಗೂ ಹಾರನ್ಗೂ ಸಂಬಂಧ ಇದೆ. Yes, it is right. Cleaner ಈಗಾಗಲೇ ಚೂರುಪಾರು ಮೆಕ್ಯಾನಿಕಲ್ ಗೊತ್ತಿತ್ತು, ಡಿಪ್ಲೊಮೊ ಓದಿ ಬಿಟ್ಟಿದ್ದ. ಕೆಲಸ ಸಿಗ್ದಲ್ಲೇ ಲಾರಿ ಕ್ಲೀನರ್ ಆದ. ಅನಿರೀಕ್ಷಿತವಾಗಿ ಈ ಅಪಘಾತ ನಡೀತು, ಆಕ್ಸಿಡೆಂಟ್ ಆಯಿತು. ಅದನ್ನು ನೋಡ್ತಿದ್ದಾಗೆ ಅವನು ಮೊದಲೇ ಸ್ವಲ್ಪ ವೀಕ್ ಮೈಂಡ್ ಇತ್ತು, ಹೆದರಿಕೊಳ್ತಿದ್ದ. ಆ ಪ್ಲೇಸಿಗೆ ಬಂದಟ್ಟಿಗೆ ಗಾಬರಿ ಆಗ್ತಿದ್ದ. ಡ್ರೈವರ್ನ ಕೇಳಿದರೆ ರಜಾ ಕೊಡ್ತಿರ್ಲಿಲ್ಲ, ಕೆಲಸ ಬಿಟ್ಟರೆ ಜೀವನ ನಡೀತಿರ್ಲಿಲ್ಲ. ಓನರ್ನ ಕೇಳಿದರೆ ಆ ಲಾರಿ ಆ ನೈಟ್ ಓಡಲೇಬೇಕು ಅಂತ ಶತಾಯಗತಾಯಿ ಇದ್ದರು. ಕೊನೆಗೆ ಚೂರು ಪಾರು ಈ ಡಿಪ್ಲೊಮೊ ಓದಿದ್ನಲ್ಲ, ಏನಾರ ಮಾಡಿ ಒಂದು ಆರನ್ನು ಅವನೇ ಸೃಷ್ಟಿ ಮಾಡಿ ಜೋಬೊಳಗಡೆ ರಿಮೋಟ್ ಇಟ್ಕೊಂಡಿದ್ದ. ಆ ಪ್ಲೇಸಿಗೆ ಬಂದೇಟ್ಗೆ ಜೋಬಲ್ಲಿ ರಿಮೋಟನ್ನ ಹಂಗೆ ಕೈನಲ್ಲಿ ಸನ್ನೆ ಮಾಡಿದ್ರೆ ರಿಮೋಟ್ ಒತ್ತಿದ್ದ, ಆರನ್ ಓಡ್ಕೊಳ್ತಿತ್ತು. ಡ್ರೈವರ್ನೂ ಬೈ ಬೀಳಿಸ್ತಿದ್ದ, ಅವನೂ ಬೈಕ್ಗೆ ಒಳಗಾಗ್ತಿದ್ದ. ಸ್ವಲ್ಪ ದೂರ ಹೋದ್ಮೇಲೆ ಏನೋ ಗೊತ್ತಿಲ್ದಂಗೆ ಇರ್ತಿದ್ದ. ಇದರ ಹಿನ್ನೆಲೆ ಏನು ಅಂತ ಗೊತ್ತಾಯ್ತಲ್ಲ, ಆ ಲಾರಿ ಅಲ್ಲಿಗೆ ಬರಬಾರ್ದು, ಬೇರೆ ರೂಟಲ್ಲಿ ಲಾರಿ ಹೋಗಬೇಕು ಅನ್ನೋ ಒಂದು ಸಣ್ಣ ತಂತ್ರವನ್ನು ಆ ಮೆಕ್ಯಾನಿಕಲ್ ಮೀನ್ಸ್ ಕ್ಲೀನರ್ ಕಲ್ತ್ಕೊಂಡಿದ್ದ.